ಸುಮಾರು 30,000ಕ್ಕೂ ಹೆಚ್ಚು ಬಸ್ಸುಗಳು ನಾಳೆಯಿಂದ ರೋಡಿಗೆ ಇಳಿಯಲ್ಲ ಸರ್. ಯಾಕೆ ಸರ್ಕಾರವೇ ನಮಗೆ ರೆಡ್ ಕಾರ್ಪೆಟ್ ಹಾಕಿ ನೀವು ಮುಷ್ಕರ ಮಾಡಿ ಅಂತಕ್ಕಂಥದ್ದನ್ನ ಕೊಡ್ತಾ ಇದೆ. ಸರ್ಕಾರ ಇವತ್ತು ನಮಗೆ ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ನಿಲುವಿನಿಂದ ಬದಲಾವಣೆ ಆಗಿಲ್ಲ. ಈ ತರದಕ್ಕೆಲ್ಲ ಎದುರ್ಕಂಡೆ ಮುಷ್ಕರದ ಹಿಂದೆ ಸರಿತಕ್ಕಂಥ ಮಾತಿಲ್ಲ.
ಸಾರಿಗೆ ನೌಕರರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಡುವೆ ಇಂದು ರಾಜಿ ಸಂಧಾನ ಸಭೆ ವಿಫಲ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ನಾಳೆ ನಾವು ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಜಗದೀಶ್ HR ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಈಗಾಗಲೇ ಇನ್ನೊಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡಿದ್ರಿ, ಆಶ್ವಾಸ ಇಟ್ಕೊಂಡಿದ್ರಿ, ಬೇಡಿಕೆಗಳನ್ನ ಈಡೇರಿಸ್ತಾರೆ. ರಾಜಿ ಸಂಧಾನ ಸಭೆ ಏನಾಯ್ತು ಅನ್ನುವಂಥದ್ದು?
ಸರ್, ಮುಖ್ಯಮಂತ್ರಿಗಳು ಈ 2.5 ಗಂಟೆ ಸುದೀರ್ಘವಾದಂಥ ಚರ್ಚೆನಲ್ಲಿ ನಾವು ಕಾರ್ಮಿಕರ ದಿನನಿತ್ಯ ಬವಣೆ ಸೌಲಭ್ಯಗಳ ಬಗ್ಗೆ ಎಲ್ಲವನ್ನೂ ಎಳೆ ಎಳೆಗೆ ಚೆಲ್ಲಿದ್ರು ಸಹ ಶ್ರೀನಿವಾಸ ಮೂರ್ತಿ ಕಮಿಟಿನಲ್ಲೇ ಮತ್ತೆ ಒಂದು ಪತ್ರವನ್ನ ಇಟ್ಕೊಂಡು ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ನಿಲುವಿನಿಂದ ಬದಲಾವಣೆನೇ ಆಗಿಲ್ಲ. ಹಾಗಾಗಿ ಸರ್ಕಾರದ ನಿಲುವಳಿಯ ವಿರುದ್ಧವಾಗಿ ನಾವು ಮುಷ್ಕರಕ್ಕೆ ಹೋಗ್ಬೇಕಂತ ಸಂದರ್ಭ ಬಂದಿದೆ. ಮುಷ್ಕರವನ್ನ ಮುಂದಕ್ಕೆ ಹಾಕೊಳ್ಳಿ, ನಾವು ಮತ್ತೆ ತಿರ್ಗಾ ಕರಿತೀನಿ ಅಂತಕ್ಕಂಥದ್ದನ್ನ ಹೇಳಿದ್ರು. ನಾವು 22 ದಿನಗಳ ಕಾಲಾವಕಾಶವನ್ನು ಕೊಟ್ಟಿದ್ದೀವಿ ನಿಮ್ಗೆ. 22 ದಿನ ಕಾಲಾವಕಾಶದಲ್ಲಿ ನೀವೆಂದೂ ಸಹ ನಮ್ಮನ್ನ ಕರೆದು ಸೌಜನ್ಯತವಾಗಿ ಮಾತಾಡಲಿಲ್ಲ. ಇವತ್ತು ನಾಳೆ ಮುಷ್ಕರ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ನಮ್ಮನ್ನ ಕರೆದು ಮಾತಾಡ್ತಾ ಇದ್ದೀರಾ, ದಯಮಾಡಿ ಇದು ಆಗಲ್ಲ ಅಂತಕ್ಕಂಥದ್ದು ಮಾಡೋದು. ಮತ್ತೆ ಒನ್ ಮ್ಯಾನ್ ಕಮಿಟಿನಲ್ಲಿ, ಶ್ರೀನಿವಾಸ ಮೂರ್ತಿ ಕಮಿಟಿನಲ್ಲಿ ನಮಗೆ ಕೊಡ್ಬೇಕಂತ 1800 ಕೋಟಿ ಹಣದಲ್ಲಿ 700 ಕೋಟಿ ಹಣವನ್ನು ಕೊಡೋದಕ್ಕೆ ಮಾತ್ರ ಒಪ್ಕೊಂಡಿದ್ದಾರೆ. 1/1/2024ರ ವೇತನ ಒಪ್ಪಂದ ಏನಿದೆ, ಆ ವೇತನದ ಒಪ್ಪಂದವನ್ನ ಸಂಪೂರ್ಣವಾಗಿ ಕೊಡಕ್ಕಾಗಲ್ಲ ಅನ್ನೋದ್ರ ವಿರುದ್ಧವಾಗಿ ನಾವು ಮುಷ್ಕರಕ್ಕೆ ಹೋಗ್ತಾ ಇದೀವಿ ಸರ್.
ಓಕೆ, ನಾಳೆ ಹಾಗಿದ್ರೆ ಮುಷ್ಕರ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ? ರಸ್ತೆಗೆ ಬಸ್ಗಳು ಇಳಿಯುತ್ತಾ ಇಳಿಯಲ್ಲ ಅನ್ನುವಂಥದ್ದು?
ಸರ್, ಸಾರಿಗೆ ಸಂಸ್ಥೆಯ ಸುಮಾರು 30,000ಕ್ಕೂ ಹೆಚ್ಚು ಬಸ್ಸುಗಳು ನಾಳೆಯಿಂದ ರೋಡಿಗೆ ಇಳಿಯಲ್ಲ ಸರ್. ಯಾಕೆಂತಂದ್ರೆ ನಾವು 22 ದಿನಗಳ ಕಾಲಾವಕಾಶದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾರ್ಮಿಕರಿಗೆ ಎಲ್ಲರಿಗೂ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿ ಈ ಮುಷ್ಕರ ನಡೀಲೇಬೇಕಾಗಿದೆ. ಈ ಮುಷ್ಕರವನ್ನ ನಾವೇನಾದ್ರೂ ಈ 1/1/24ರ ವೇತನ ಪರಿಷ್ಕರಣೆಯನ್ನು ಕಳ್ಕೊಂಡ್ರೆ ಕನಿಷ್ಠ ಒಬ್ಬೊಬ್ಬ ಸಾಮಾನ್ಯ ನೌಕರನಿಗೆ 5ರಿಂದ 10 ಲಕ್ಷ ರೂಪಾಯಿಗಳು ನಷ್ಟ ಆಗುತ್ತೆ. ಈ ನಷ್ಟವನ್ನ ನಾವೆಲ್ಲರೂ ಸಹ ಭರಿಸ್ಕೋಬೇಕು ಅಂತಂತಂದ್ರೆ ಮುಷ್ಕರ ಹೊರತುಪಡಿಸಿ ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಸರ್ಕಾರವೇ ನಮಗೆ ರೆಡ್ ಕಾರ್ಪೆಟ್ ಹಾಕಿ ನೀವು ಮುಷ್ಕರ ಮಾಡಿ ಅಂತಕ್ಕಂಥದ್ದನ್ನ ಕೊಡ್ತಾ ಇದೆ. ಹಾಗಾಗಿ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆಯಾಗಿರುತ್ತೆ. ಇದಕ್ಕೆ ಸಾರಿಗೆ ಸಂಘಟನೆಗಳು, ಸಾರಿಗೆ ಸಂಸ್ಥೆಯ ನೌಕರರು ಯಾರೂ ಇಲ್ಲ ಅಂತಕ್ಕಂಥದ್ದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಒಂದ್ ವೇಳೆ ಮುಷ್ಕರ ಆಗುತ್ತೆ ಅಂದ್ರೆ ಸರ್ಕಾರ ಈಗ ಖಾಸಗಿ ಬಸ್ಗಳು ಮೊರೆ ಹೋಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ. ಏನ್ ಹೇಳ್ತೀರಿ ಇದಕ್ಕೆ ಅಂತ?
ಸರ್, ನೀವು ಒಂದು ಆಲೋಚನೆ ಮಾಡಿ ದಯಮಾಡಿ. ರಾಜ್ಯದ 1 ಕೋಟಿ 10 ಲಕ್ಷ ಜನಗಳಿಗೆ ನಾವು ದಿನ ಬೆಳಗ್ಗೆ ಸರ್ವಿಸ್ ಅನ್ನ ಕೊಡ್ತಾ ಇದೀವಿ. ಅದರಲ್ಲಿ ಇವ್ರು ಯಾವ್ದೋ 1,000 2,000 ಬಸ್ಸನ್ನ ತಗೊಬಂದು ಸಾರ್ವಜನಿಕರಿಗೆ ಸೇವೆ ಕೊಡ್ತಾರೆ ಅಂತಂದ್ರೆ ನಗೆ ಪಟ್ಲಿಗೆ ಈಡಾಗುತ್ತೆ. ನಾವು ಯಾರನ್ನು ಸಹ ಈ ತರದಕ್ಕೆಲ್ಲ ಎದುರ್ಕಂಡೆ ಮುಷ್ಕರದ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ನಾವು ಮುಷ್ಕರಕ್ಕೆ ಸಿದ್ಧವಾಗಿದ್ದೀವಿ. ಒಂದು ನಮ್ಮ ಬೇಡಿಕೆ ಈಡೇರ್ಬೇಕು, ಇಲ್ಲ ಮುಷ್ಕರವನ್ನ ನಡೆದೇ ನಡೆಯುತ್ತೆ ಸರ್. ಈ ವಿಚಾರ ರಾಜಿ ಇಲ್ಲ. ಸಾರ್ವಜನಿಕರಿಗೆ ಹೇಳ್ತಾ ಇದೀವಿ, ನಾಳೆಯಿಂದ ತಮ್ಮ ಜೋಬಲ್ಲಿಂದ ದುಡ್ಡನ್ನ ತೆಗೆದು ಟಿಕೆಟ್ ಅನ್ನ ತೆಗೆದುಕೊಂಡು ಓಡಾಡಬೇಕಾಗತ್ತೆ. ಸರ್ಕಾರ ಪುಕ್ಸಟ್ಟೆ ಯಾರನ್ನೂ ಸಹ ನಾಳೆಯಿಂದ ಓಡಾಡಕ್ಕಾಗಲ್ಲ. ಏನು ಶಕ್ತಿ ಯೋಜನೆ ಅಂತ ಯೋಜನೆಯನ್ನ ಸುಮಾರು 15,000 ಕಾರ್ಮಿಕರು ಕಮ್ಮಿ ಇದ್ರು ಸಹ ನಾವು ಈ ರಾಜ್ಯದ ಜನತೆಗೆ, ನಾಡಿನ ಜನತೆಗೆ ಸೇವೆ ಸಲ್ಲಿಸಿದೀವಿ. ಆ ಸೇವೆ ಸಲ್ಲಿಸಿದ್ರ ವಿರುದ್ಧವಾಗಿ ನಮ್ಗೆ ಸಂಬಳ ಕೊಡಿ ಅಂತ ಹೇಳಿದ್ರೆ ಸರ್ಕಾರ ಇವತ್ತು ನಮ್ಗೆ ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಸಾರ್ವಜನಿಕರನ್ನ ನಾವು ಕೇಳ್ಕೊತಿದ್ದೀವಿ, ದಯಮಾಡಿ ನೀವು ಸಹ ನಮ್ಮ ಜೊತೆ ನಿಲ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ ಸರ್.
ಎಸ್, ಧನ್ಯವಾದಗಳು ಇದಿಷ್ಟು ಸಾರಿಗೆ ನೌಕರರ ಮುಖಂಡರಾದಂತಹ ಜಗದೀಶ್ ಹೆಚ್ಆರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Vidhana Soudha, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.